ಆತ್ಮೀಯ ಸ್ನೇಹಿತರಿಗೆ Da Ra Bendre Academy ಗೆ ಸ್ವಾಗತ. ನಿನ್ನೆ ನಾವು ಕೆಲವೊಂದು ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿಗಳ ಬಗ್ಗೆ ನಿನ್ನಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿವಿ. ಇಂದು ನಾವು ಅದರ ಒಂದು ಮುಂದುವರೆದ ಭಾಗವನ್ನು ನೋಡೋಣ. ಥಿಯಾಸಾಫಿಕಲ್ ಸೊಸೈಟಿ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಈ ಸೊಸೈಟಿಯನ್ನು ಸ್ಥಾಪಿಸಲಾಗುತ್ತೆ. ಈ ಥಿಯಾಸಾಫಿಕಲ್ ಸೊಸೈಟಿಯನ್ನು ಬ್ರಹ್ಮವಿದ್ಯಾ ಸಮಾಜ ಎಂದು ಸಹ ಕರೆಯುತ್ತೇವೆ. ಈ ಸೊಸೈಟಿಯನ್ನು ರಷ್ಯನ್ ಮಹಿಳೆ ಮೇಡಮ್ ಎಚ್ ಪಿ ಬ್ಲಾವಟ್ಸ್ಕಿ ಮತ್ತು ಅಮೆರಿಕದ ಕರ್ನಲ್ ಎಚ್ ಎಸ್ ಅಲ್ಕಾಟ್ ಇವರು ನ್ಯೂಯಾರ್ಕ್ನಲ್ಲಿ ಸ್ಥಾಪಿಸಿದರು. ಭಾರತಕ್ಕೆ ಆಗಮಿಸಿ ಚೆನ್ನೈ ಬಳಿಯ ಅಡಿಯಾರ್ ಎಂಬ ಸ್ಥಳದಲ್ಲಿ ಸೊಸೈಟಿಯ ಅಂತಾರಾಷ್ಟ್ರೀಯ ಕೇಂದ್ರವನ್ನು ಆರಂಭಿಸಿದರು. ನಂತರ ಡಾಕ್ಟರ್ ಅನಿ ಬೆಸೆಂಟ್ ಇದರ ಅಧ್ಯಕ್ಷರಾಗಿದ್ದರು. ನೋಡಿ, ಅನಿ ಬೆಸೆಂಟ್ ಅವರು ಭಾರತೀಯ ಒಂದು ಸಂಸ್ಕೃತಿಯಿಂದ ಪ್ರಭಾವಿತರಾಗಿ ಅವರು ಭಗವದ್ಗೀತೆಯನ್ನು ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿದರು. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಅಂದರೆ ಭಗವದ್ಗೀತೆಯನ್ನು ಇಂಗ್ಲೀಷ್ ಭಾಷೆಗೆ ಅನುವಾದ ಮಾಡಿದವರು ಯಾರು ಅಂಥೇಳಿ ಅನಿ ಬೆಸೆಂಟ್ ಅಂತ ಕೊಡ್ಬೋದು. ಈ ರೀತಿಯಾಗಿ ನ್ಯೂ ಇಂಡಿಯಾ ಮತ್ತು ಕಾಮನ್ವೆಲ್ತ್ ಎಂಬ ಪತ್ರಿಕೆಗಳನ್ನು ಇವರು ಹೊರಡಿಸಿದರು. ಅನಿ ಬೆಸೆಂಟ್ ಬನಾರಸ್ನಲ್ಲಿ ಸೆಂಟ್ರಲ್ ಹಿಂದೂ ಕಾಲೇಜನ್ನು ಸ್ಥಾಪಿಸಿದರು. ಇದೇ ಮುಂದೆ Banaras Hindu University B H U ಎಂಬ ಹೆಸರನ್ನು ಪಡೆಯಿತು. ಅವರು ಮುಂದೆ ಹೋಮ್ ರೂಲ್ ಚಳುವಳಿಯನ್ನು ಸಹ ಆರಂಭಿಸಿದರು. ಹೋಮ್ ರೂಲ್ ಚಳುವಳಿಯನ್ನು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಆರಂಭಿಸ್ತಾರೆ. ಹಾಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷೆಯಾಗಿ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಈ ಭಾರತೀಯ ರಾಷ್ಟ್ರೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಮಹಿಳಾ ಅಧ್ಯಕ್ಷರು ಕೂಡ ಇವರಾಗಿದ್ದರು. ನೆಕ್ಸ್ಟ್ ಈ ಥಿಯಾ ಥಿಯಾಸಾಫಿಕಲ್ ಸೊಸೈಟಿಯ ಉದ್ದೇಶಗಳೇನೇನು ಅಂತ ತಿಳ್ಕೊಳೋಣ. ಕೇಳ್ತಾರೆ ಥಿಯಾ ಮೂರು ಅಂಕದಲ್ಲಿ C T G P S T R ಪರೀಕ್ಷೆಯಲ್ಲಿ ಮೂರು ಅಂಕದಲ್ಲಿ ಈ ಪ್ರಶ್ನೆಯನ್ನು ಕೇಳಬಹುದು. ಥಿಯಾಸಾಫಿಕಲ್ ಸೊಸೈಟಿಯ ಉದ್ದೇಶಗಳೇನು ಅಂತ ಹೇಳಿಬಿಟ್ಟು ಆವಾಗ ನಾವು ಪಾಯಿಂಟ್ಸ್ ಮಾಡಿ ಬರಿಬೇಕಾಗುತ್ತೆ. ಮೊದಲನೇ ಪಾಯಿಂಟ್ಸ್, ಭೇದವೆಲ್ಲವ ಬಿಟ್ಟು ವಿಶ್ವ ಭ್ರಾತೃತ್ವವನ್ನು ನೆಲೆಗೊಳಿಸುವುದು. ನೆಕ್ಸ್ಟ್, ಧರ್ಮ, ತತ್ವಶಾಸ್ತ್ರ ಮತ್ತು ವಿಜ್ಞಾನ ಇವುಗಳ ತುಲನಾತ್ಮಕ ಅಧ್ಯಯನ ನಡೆಸುವುದು. ಪ್ರಕೃತಿಯ ನಿಗೂಢ ತತ್ವಗಳು ಮತ್ತು ಮನುಷ್ಯನಲ್ಲಿ ಅಡಗಿರುವ ಸೂಪ್ತ ಶಕ್ತಿಗಳನ್ನು ಕುರಿತು ಶೋಧ ನಡೆಸುವುದು. ಇವು ಥಿಯಾಸಾಫಿಕಲ್ ಸೊಸೈಟಿಯ ಒಂದು ಮುಖ್ಯ ಉದ್ದೇಶಗಳಾಗಿವೆ.
ಅಲಿಗರ್ ಚಳುವಳಿ ಮತ್ತು ಸರ್ ಸೈಯದ್ ಅಹಮದ್ ಖಾನ್. ಈ ಅಲಿಗರ್ ಚಳುವಳಿಯು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ನಡೆಯುತ್ತೆ. ನೋಡಿ, ಇಲ್ಲಿ ಬಹುತೇಕ ಮುಸ್ಲಿಂ ಜನಾಂಗದವರು ಏನು ಮಾಡ್ತಾರೆ ಅಂದರೆ ಪಾಶ್ಚಿಮಾತ್ಯ ಶಿಕ್ಷಣವನ್ನು ಒಂದು ಸಂಶೋಧ ಸಂಶಯದಿಂದ, ಅನುಮಾನದಿಂದ ನೋಡ್ತಾ ಇರ್ತಾರೆ. ತಮ್ಮ ಧರ್ಮ ಹಿತಾಸಕ್ತಿಗೆ ಇದು ಮಾರಕ ಅಂತಂದು ಅವ್ರು ನಂಬ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನವಾಬ್ ಅಬ್ದುಲ್ ಲತೀಫರು ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ಮಹಮ್ಮಡನ್ ಲಿಟರರಿ ಸೊಸೈಟಿ ಸ್ಥಾಪಿಸಿದರು. ಈ ಸಂಸ್ಥೆಯ ಮೂಲಕ ಮುಸ್ಲಿಮರಲ್ಲಿ ಇಂಗ್ಲಿಷ್ ಶಿಕ್ಷಣ ವಿ ವಿಸ್ತರಿಸಲು ಪ್ರಯತ್ನಿಸಿದರು. ಜೊತೆಗೆ ಹಿಂದೂ ಮುಸ್ಲಿಮರ ನಡುವೆ ಒಂದು ಸಾಮರಸ್ಯವನ್ನು ತರುವ ಸಲುವಾಗಿ ಇವರು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಈ ಪ್ರಯತ್ನದ ಒಂದು ಫಲವಾಗಿ ಚಳುವಳಿಯ ಸ್ವರೂಪವನ್ನು ನೀಡಿದ ನೀಡಿದರು ಅಂತ ಹೇಳ್ಬೋದು ಸರ್ ಸೈಯದ್ ಅಹಮದ್ ಖಾನ್ ಅವರು. ಸಾವಿರದ ಎಂಟುನೂರ ಹದಿನೇಳರಲ್ಲಿ ದಿಲ್ಲಿಯಲ್ಲಿ ಜನಿಸಿದ ಇವರು ಇಂಡಿಯಾ ಕಂಪನಿಯಲ್ಲಿ ನ್ಯಾಯಾಂಗ ಅಧಿಕಾರಿಯಾಗಿ ನೇಮಕಗೊಂಡರು. ಜೊತೆಗೆ ತನ್ನ ಸಮುದಾಯದಲ್ಲಿ ಒಂದು ಇಂಗ್ಲಿಷ್ ಶಿಕ್ಷಣದಿಂದ ವಂಚಿತರಾದಂತಹ ಒಂದು ಆರ್ಥಿಕ ಹಾಗೂ ಸಾಮಾಜಿಕ ಅವಕಾಶಗಳನ್ನು ಕಳೆದುಕೊಂಡ ಕೊಂಡಿದ್ದಾರೆ ಎಂದು ಇವರು ಭಾವಿಸ್ತಾರೆ. ಈ ಶಿಕ್ಷಣ ಪಡೆಯುವ ಮೂಲಕ ಸರ್ಕಾರದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಒಂದು ಸೂಕ್ತವಾದಂತಹ ಪ್ರಾತಿನಿಧ್ಯ ಪಡೆಯಬೇಕೆಂಬುದು ಅವರ ಒಂದು ಮಹದಾಶೆಯಾಗಿರುತ್ತದೆ. ಹಾಗಾಗಿ ಒಬ್ಬ ಸಮಾಜ ಸುಧಾರಕರಾಗಿ ಪರದಾ ಪದ್ಧತಿ, ಬಹುತ್ವ ಪತ್ನಿತ್ವ ಹಾಗೂ ವಿವಾಹ ವಿಚ್ಛೇದನ ಪದ್ಧತಿಗಳನ್ನು ಇವರು ವಿರೋಧಿಸಿದರು. ಇಂಗ್ಲೀಷ್ನಲ್ಲಿ ವೈಜ್ಞಾನಿಕ ಮತ್ತು ಸಾಹಿತ್ಯಿಕ ಕೃತಿಗಳನ್ನು ಉರ್ದುವಿಗೆ ಭಾಷಾಂತರಿಸಲು ಟ್ರಾನ್ಸ್ಲೇಷನ್ ಸೊಸೈಟಿಯನ್ನು ಪ್ರಾರಂಭಿಸಿದರು. ಆನಂತರದಲ್ಲಿ ಈ ಸಂಸ್ಥೆ ಸೈಂಟಿಫಿಕ್ ಸೊಸೈಟಿ ಎಂದು ನಾಮಕರಣಗೊಂಡಿತು. ನೆಕ್ಸ್ಟ್, ವೈಜ್ಞಾನಿಕ ಆಲೋಚನೆಗಳನ್ನು ಮುಸ್ಲಿಮರಲ್ಲಿ ಪ್ರಚಾರಪಡಿಸಲು ಅಲಿಗರ್ ಇನ್ಸ್ಟಿಟ್ಯೂಟ್ ಗೆಜೆಟ್ ಎಂಬ ಪತ್ರಿಕೆಯನ್ನು ಸ್ಥ ಪ್ರಾರಂಭಿಸಿದರು. ಈ ಪತ್ರಿಕೆ ಇಂಗ್ಲಿಷ್ ಮತ್ತು ಉರ್ದು ಭಾಷೆಗಳಲ್ಲಿ ಪ್ರಕಟವಾಗುತ್ತಿತ್ತು. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಮಹಮ್ಮಡನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಆರಂಭಿಸಿದರು. ಈ ಸಂಸ್ಥೆಯು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಲಿಘರ್ ಮುಸ್ಲಿಂ ವಿಶ್ವವಿದ್ಯಾಲಯವಾಗಿ ಮಾರ್ಪಟ್ಟಿತು. ನೆಕ್ಸ್ಟ್, ಶ್ರೀ ನಾರಾಯಣ್ ಗುರು ಅವರು. ಶ್ರೀ ನಾರಾಯಣ್ ಗುರು ಅವರು ಕೇರಳದ ಒಂದು ತಿರುವಾಂಕೂರಿನಲ್ಲಿ ಇವರ ಒಂದು ಏಳವ ಸಮುದಾಯದ ಒಂದು ಕುಟುಂಬದಲ್ಲಿ ಜನನವಾಗ್ತದೆ. ಇವರು ಒಂದು ಒಬ್ಬ ಪ್ರಮುಖ ಸಂತ ಅಂತ ಕೂಡ ನಾವು ಹೇಳ್ತಾ ಇದ್ದೀವಿ. ಜೊತೆಯಲ್ಲೇ ಸಮಾದ ಸಮಾಜದ ಒಂದು ಸುಧಾರಕರಾಗಿ ಪ್ರಸಿದ್ಧಿಯನ್ನು ಇವರು ಹೊಂದಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಶ್ರೀ ನಾರಾಯಣ್ ಗುರು ಅವರು ಓರ್ವ ಪ್ರಮುಖ ಸಂತ ಮತ್ತು ಸಮಾಜ ಸುಧಾರಕರಾಗಿ ಪ್ರಸಿದ್ಧಿಯನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಅವರು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ತಿರುವಾಂಕೂರಿನ ಎಳವ ಸಮುದಾಯದ ಕುಟುಂಬವೊಂದರಲ್ಲಿ ಜನಿಸಿದರು.
ಶ್ರೀ ನಾರಾಯಣ್ ಧರ್ಮ ಪರಿಪಾಲನಾ ಯೋಗಂ ಎಂಬ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ಮೂರರಲ್ಲಿ ಇವರು ಸ್ಥಾಪಿಸ್ತಾರೆ. ಅಷ್ಟೇ ಅಲ್ಲದೆ ನಾರಾಯಣ್ ಗುರು ಅವರು ಇವರು ಏನು ಮಾಡ್ತಾರೆ, ಈ ಒಂದು ಸಂಸ್ಥೆಯ ಮೂಲಕ ಒಂದು ಎಳವರ ಸೇರಿದಂತೆ ಹಿಂದೂ ಸಮುದಾಯದಲ್ಲಿರುವಂಥ ಸಾಮಾಜಿಕವಾಗಿ ಆಗಲಿ, ಆರ್ಥಿಕವಾಗಲಿ ಮತ್ತು ಸಾಂಸ್ಕೃತಿಕವಾಗಿ ಪ್ರಗತಿಗಾಗಿ ಇವರು ಸಹ ಶ್ರಮವಹಿಸ್ತಾರೆ. ಜೊತೆಯಲ್ಲಿ ಜಾತಿ ಪದ್ಧತಿ, ಪ್ರಾಣಿ ಬಲಿಯನ್ನು ಇವರು ವಿರೋಧಿಸಿದರು. ಸಂಸ್ಕೃತ ಶಾಲೆಗಳನ್ನು ತೆರೆದು ಅಲ್ಲಿ ಜಾತಿ ಮತ ಭೇದರಹಿತವಾಗಿ ಎಲ್ಲರಿಗೂ ಪ್ರವೇಶವನ್ನು ನೀಡಿದರು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಕೇ ಸುಮಾರು ಕೇರಳದಲ್ಲಿ ಇರುವಂತಹ ಅಸ್ಪೃಶ್ಯರು ಸೇರಿದಂತೆ ಎಲ್ಲ ಜಾತಿಯವರಿಗೂ ಕೂಡ ಇಲ್ಲಿ ಪ್ರವೇಶವನ್ನು ಕಲ್ಪಿಸಿಕೊಡ್ತಾರೆ ಅಂತ ಹೇಳ್ಬೋದು. ಶ್ರೀ ನಾರಾಯಣ ಗುರು ಅವರ ಆಶಯವು ಈ ಹೇಳಿಕೆಯಲ್ಲಿ ವ್ಯಕ್ತವಾಗ್ತದೆ ಅಂತ ಹೇಳಿ, ಅಂದರೆ ಎಲ್ರಿಗೂ ಒಂದು ಅವರ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾರೆ. ಒಬ್ಬ ದೇವರು, ಒಂದು ಧರ್ಮ, ಒಂದು ಜಾತಿ, one God, one religion and one caste ಅಂತ ಹೇಳಿಬಿಟ್ಟು ಇವರು ತಮ್ಮ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಇದರ ಪ್ರಭಾವ ಕರ್ನಾಟಕದ ಮೇಲೂ ಕೂಡ ಉಂಟಾಗಿರುವುದನ್ನು ನಾವು ಗಮನಿಸ್ಬೋದು. ಈ ರೀತಿಯಾಗಿ ಶ್ರೀ ನಾರಾಯಣ ಗುರು ಅವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಿಧನವನ್ನು ಹೊಂದುತ್ತಾರೆ. ಈ ರೀತಿಯಾಗಿ ನಮ್ಮ ಭಾರತದಲ್ಲಿ ಹಲವಾರು ಸುಧಾರಣೆಗಳನ್ನು ತರಲಿಕ್ಕಾಗಿ ನಮ್ಮಲ್ಲಿರುವಂತಹ ಮೂಢನಂಬಿಕೆಗಳನ್ನಾಗಲಿ, ಅಂತರ್ಜಾತಿ ಜಾತಿ ಪದ್ಧತಿಯನ್ನಾಗಲಿ, ಸತಿ ಪದ್ಧತಿಗಳನ್ನಾಗಲಿ ಅಥವಾ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸುವ ಸಲುವಾಗಿ ಹಲವಾರು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರು ಒಂದು ಹೋರಾಡಿದ್ರು ಅಂತ ಹೇಳ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿ ಕೆಲವೊಂದು ಕಾಲಗಣನೆ ಇದೆ, ಅಂದರೆ ಅರಸರು ಯಾವ ಕಾಲದಲ್ಲಿ ಆಳ್ವಿಕೆಯನ್ನು ಮಾಡಿದ್ರು ಅಂತ ಹೇಳಿಬಿಟ್ಟು ನೋಡೋಣ. ಇಲ್ಲಿ ಚಿಕ್ಕ ದೇವರಾಜ ಒಡೆಯರು ಸಾವಿರದ ಆರುನೂರ ಎಪ್ಪತ್ತ್ಮೂರರಿಂದ ಸಾವಿರದ ಏಳ್ನೂರ ನಾಲ್ಕರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಬೆಂಗಳೂರನ್ನು ಗುತ್ತಿಗೆಗೆ ಪಡೆದಿದ್ದು ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ. ದಳವಾಯಿಗಳ ಆಡಳಿತ ಸಾವಿರದ ಏಳ್ನೂರ ನಾಲ್ಕರಿಂದ ಸಾವಿರದ ಏಳ್ನೂರ ಅರವತ್ತೊಂದು. ಹೈದರಲಿ ಸಾವಿರದ ಏಳ್ನೂರ ಅರವತ್ತೊಂದರಿಂದ ಸಾವಿರದ ಏಳ್ನೂರ ಎಂಬತ್ತೆರಡರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಒಂದನೇ ಮೈಸೂರು ಯುದ್ಧ ಜರುಗಿದ್ದು ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತೊಂಬತ್ತು. ಎರಡನೇ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಿಂದ ಸಾವಿರದ ಏಳ್ನೂರ ಎಂಬತ್ನಾಲ್ಕು. ಟಿಪ್ಪು ಸುಲ್ತಾನನ ಆಳ್ವಿಕೆ ಸಾವಿರದ ಏಳ್ನೂರ ಎಂಬತ್ತೆರಡರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಮೂರನೇ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತೆರಡು. ನಾಲ್ಕನೇ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಕೆಳದಿ ರಾಜ್ಯ ರಾಜ್ಯದ ಆಳ್ವಿಕೆಯ ಕಾಲ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಅರವತ್ತ್ಮೂರು. ಹಿರಿಯ ವೆಂಕಟಪ್ಪ ನಾಯಕನ ಆಳ್ವಿಕೆ ಸಾವಿರದ ಐದುನೂರ ಎಂಬತ್ತಾರರಿಂದ ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಶಿವಪ್ಪ ನಾಯಕನ ಒಂದು ಆಳ್ವಿಕೆ ಸಾವಿರದ ಆರುನೂರ ನಲವತ್ತೈದರಿಂದ ಅರವತ್ತರವರೆಗೆ.
ನೆಕ್ಸ್ಟು ರಾಣಿ ಚೆನ್ನಮ್ಮನ ಒಂದು ಆಳ್ವಿಕೆ ಕಾಲ ಸಾವಿರದ ಆರುನೂರ ಎಪ್ಪತ್ತೆರಡರಿಂದ ತೊಂಬತ್ತೇಳರವರೆಗೆ. ಹೈದರ್ ಅಲಿ ಕೆಳದಿಯನ್ನು ಪರಾಭವಗೊಳಿಸಿದ್ದು ಯಾವಾಗ ಅಂದಾಗೆ ಸಾವಿರದ ಏಳ್ನೂರ ಅರವತ್ತ್ಮೂರರಲ್ಲಿ. ಒಂದನೇ ಕೆಂಪೇಗೌಡ ಸಹ ಸಾವಿರದ ಐದುನೂರ ಹತ್ತರಿಂದ ಸಾವಿರದ ಐದುನೂರ ಎಪ್ಪತ್ತರವರೆಗೆ. ಎರಡನೇ ಕೆಂಪೇಗೌಡ ಸಾವಿರದ ಐದುನೂರ ಎಂಬತ್ತೈದರಿಂದ ಸಾವಿರದ ಆರುನೂರ ಮೂವತ್ತ್ಮೂರರವರೆಗೆ. ಮದಕರಿ ನಾಯಕನ ಆಳ್ವಿಕೆ ಸಾವಿರದ ಏಳ್ನೂರ ಐವತ್ನಾಲ್ಕರಿಂದ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು. ಕಿತ್ತೂರು ಚೆನ್ನಮ್ಮನ ಆಳ್ವಿಕೆ ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು. ಸಂಗೊಳ್ಳಿ ರಾಯಣ್ಣ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು. ಅಳುಪರ ಆಳ್ವಿಕೆಯ ಕಾಲ ಏಳು ಏಳನೇ ಮತ್ತು ಏಳರಿಂದ ಹದಿನಾಲ್ಕನೆಯ ಶತಮಾನ ಅಂತಂದು ಹೇಳ್ತೀವಿ. ತುಳುನಾಡಿನ ಬ್ರಿಟಿಷರ ಆಡಳಿತ ಸಾವಿರದ ಎಂಟುನೂರ ಒಂದರಿಂದ ಸಾವಿರದ ಒಂಬೈನೂರ ನಲವತ್ತೇಳು. ಹಲಗಲಿ ಗ್ರಾಮದ ಬೇಡನಾಯಕರ ಮೇಲೆ ಬ್ರಿಟಿಷರ ದಾಳಿ, ರಾಮಿನ ದಾಳಿ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ. ಸುರಪುರ ನಾಯಕನ ಆಳ್ವಿಕೆಯ ಕಾಲ ಸಾವಿರದ ಆರುನೂರ ಮೂವತ್ತಾರರಿಂದ ಸಾವಿರದ ಎಂಟುನೂರ ಐವತ್ತೆಂಟು. ಪಿತಾಂಬರಿ ಬಹರಿಪೀಡನಾಯಕ ಸಾವಿರದ ಆರುನೂರ ಎಂಬತ್ತೇಳರಿಂದ ಸಾವಿರದ ಏಳ್ನೂರ ಇಪ್ಪತ್ತಾರು. ನಾಲ್ವಡಿ ವೆಂಕಟಪ್ಪ ನಾಯಕನ ಆಳ್ವಿಕೆ ಸಾವಿರದ ಎಂಟುನೂರ ನಲವತ್ತ್ಮೂರರಿಂದ ಸಾವಿರದ ಎಂಟುನೂರ ಐವತ್ತೆಂಟರವರೆಗೆ. ಸುರಪುರ ಪತನ ಫೆಬ್ರವರಿ ಒಂಬತ್ತು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಈ ಸುರಪುರ ಪತನವಾಗ್ತದೆ. ಸುರಪುರ ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಯಾವಾಗ ಸೇರಿತು ಅಂದರೆ ಸೆಪ್ಟೆಂಬರ್ ಹದಿನೇಳು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಲವತ್ತೆಂಟರಲ್ಲಿ ಈ ಸುರಪುರ ಸಂಸ್ಥಾನವು ಭಾರತ ಒಕ್ಕೂಟಕ್ಕೆ ಸೇರುತ್ತದೆ. ನೆಕ್ಸ್ಟು ಸಿಂಧೂರು ಲಕ್ಷ್ಮಣನನ್ನು ಬ್ರಿಟಿಷರು ಗುಂಡಿಕ್ಕಿ ಕೊಂದದ್ದು ಯಾವಾಗ ಅಂತಂದಾಗ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಜುಲೈ ಇಪ್ಪತ್ತೆರಡರಂದು. ಹೈದರಾಬಾದ್ ನಿಜಾಮನ ಹೈದರಾಬಾದ್ ನಿಜಾಮನ ಶರಣಾಗತಿ ಮತ್ತು ಹೈದರಾಬಾದ್ ಸಂಸ್ಥಾನವು ಒಕ್ಕೂಟದೊಂದಿಗೆ ವಿಲೀನವಾದದ್ದು ಯಾವಾಗ ಅಂತಂದಾಗ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಗೆಳೆಯರಿಗೆ ಶೇರ್ ಮಾಡುವುದರ ಜೊತೆಗೆ ಈ ಒಂದು ವಿಡಿಯೋ ಉಪಯುಕ್ತವನ್ನು ನೀವು ತೆಗೆದುಕೊಳ್ಳಿ. ಜೊತೆಯಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್.